ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಜಶ್ತ್ವ ಸಂಧಿ ಮತ್ತು ಉದಾಹರಣೆಗಳು. ಅದಕ್ಕಿಂತ ಮೊದಲು ಇವತ್ತಿನ ಹಿತ ನೋಡಿ. ಅವಕಾಶ ಸಿಕ್ಕಾಗ ಇನ್ನೊಬ್ಬರಿಗೆ ಸಹಾಯ ಮಾಡಲು ಎಂದಿಗೂ ಹಿಂಜರಿಯಬೇಡಿ. ನೀವು ಮಾಡಿದ ಸಹಾಯ ಬೇರೊಂದು ರೂಪದಲ್ಲಿ ನಿಮ್ಮಲ್ಲಿ ಬಂದು ತಲುಪುತ್ತೆ. ಜಶ್ತ್ವ ಸಂಧಿ ಅಂದರೆ ಪೂರ್ವಪದದ ಕೊನೆಯಲ್ಲಿ ವರ್ಗಗಳ ಪ್ರಥಮ ವರ್ಣಗಳಾದ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಉತ್ತರ ಪದದ ಮೊದಲಲ್ಲಿ ಕ್ರಮವಾಗಿ ವರ್ಗದ ತೃತೀಯ ವರ್ಣಗಳಾದ ಗ, ಜ, ಡ, ದ, ಬ ವ್ಯಂಜನಗಳು ಆದೇಶವಾಗುವುದಕ್ಕೆ ಜಶ್ತ್ವ ಸಂಧಿ ಎನ್ನುವರು. ಇಲ್ಲಿ ಕೆಲವೊಂದಿಷ್ಟು ಉದಾಹರಣೆಗಳು. ಪೂರ್ವಪದ ಪ್ಲಸ್ ಉತ್ತರ ಪದ ಸಂಧಿ ಪದ. ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಇಲ್ಲಿ ಕಕಾರಕ್ಕೆ ಗಕಾರ ಆದೇಶವಾಗಿದೆ. ಅಚ್ ಪ್ಲಸ್ ಅಂತ ಅಜಂತ. ಇಲ್ಲಿ ಚಕಾರಕ್ಕೆ ಜಕಾರ ಆದೇಶವಾಗಿದೆ. ಸತ್ ಪ್ಲಸ್ ಆನಂದ ಸದಾನಂದ. ಇಲ್ಲಿ ತಕಾರಕ್ಕೆ ದಕಾರ ಆದೇಶವಾಗಿದೆ. ಸತ್ ಪ್ಲಸ್ ಗುಣ ಸದ್ಗುಣ. ಇಲ್ಲಿಯೂ ಸಹ ತಕಾರಕ್ಕೆ ದಕಾರ ಆದೇಶವಾಗಿ ಬಂದಿದೆ. ಷಟ್ ಪ್ಲಸ್ ಆನನ ಷಡಾನನ. ಇಲ್ಲಿ ಟಕಾರಕ್ಕೆ ಡಕಾರ ಆದೇಶವಾಗಿ ಬಂದಿದೆ. ಚಿತ್ ಪ್ಲಸ್ ಆನಂದ ಚಿದಾನಂದ. ತಕಾರಕ್ಕೆ ದಕಾರ ಆದೇಶವಾಗಿ ಬಂದಿದೆ. ವಾಕ್ ಪ್ಲಸ್ ದಾಳಿ ವಾಗ್ದಾಳಿ. ಇಲ್ಲಿ ಕಕಾರಕ್ಕೆ ಗಕಾರ ಆದೇಶವಾಗಿ ಬಂದಿದೆ. ಸತ್ ಪ್ಲಸ್ ಉದ್ಯೋಗ ಸದುದ್ಯೋಗ. ತಕಾರಕ್ಕೆ ದಕಾರ ಆದೇಶವಾಗಿದೆ. ಅಜ್ ಪ್ಲಸ್ ವರ್ಣ ಅಜ್ವರ್ಣ. ಚಕಾರಕ್ಕೆ ಜಕಾರ ಆದೇಶವಾಗಿದೆ. ವಾಕ್ ಪ್ಲಸ್ ಭೂಷಣ ವಾಗ್ಭೂಷಣ. ಕಕಾರಕ್ಕೆ ಗಕಾರ ಆದೇಶವಾಗಿದೆ. ವಾಕ್ ಪ್ಲಸ್ ದಾನ ವಾಗ್ದಾನ. ಸತ್ ಪ್ಲಸ್ ಭಾವ ಸದ್ಭಾವ. ಷಟ್ ಪ್ಲಸ್ ಅಂಗ ಷಡಂಗ. ಟಕಾರಕ್ಕೆ ಡಕಾರ ಆದೇಶವಾಗಿ ಬಂದಿದೆ. ದಿಕ್ ಪ್ಲಸ್ ದೇಶ ದಿಗ್ದೇಶ. ಕಕಾರಕ್ಕೆ ಗಕಾರ ಆದೇಶ. ದಿಕ್ ಪ್ಲಸ್ ಅಂತ ದಿಗಂತ. ಇಲ್ಲಿಯೂ ಸಹ ಕಕಾರಕ್ಕೆ ಗಕಾರ ಆದೇಶ. ಋಕ್ ಪ್ಲಸ್ ವೇದ ಋಗ್ವೇದ. ಇಲ್ಲಿಯೂ ಸಹ ಕಕಾರಕ್ಕೆ ಗಕಾರ ಆದೇಶವಾಗಿ ಬಂದಿದೆ. ದಿಕ್ ಪ್ಲಸ್ ದೆಸೆ ದಿಗ್ದೆಸೆ. ದಿಕ್ ಪ್ಲಸ್ ದೇವತೆ ದಿಗ್ದೇವತೆ. ಅಚ್ ಪ್ಲಸ್ ಆದಿ ಅಜಾದಿ. ಸತ್ ಪ್ಲಸ್ ಉತ್ತರ ಸದುತ್ತರ. ಸತ್ ಪ್ಲಸ್ ಉದ್ದೇಶ ಸದುದ್ದೇಶ. ತತ್ ಪ್ಲಸ್ ಏಕಚಿತ್ತ ತದೇಕಚಿತ್ತ. ಸತ್ ಪ್ಲಸ್ ವಿದ್ಯೆ ಸದ್ವಿದ್ಯೆ. ಹೃತ್ ಪ್ಲಸ್ ರೋಗ ಹೃದ್ರೋಗ. ಚಿತ್ ಪ್ಲಸ್ ಗಣ ಚಿದ್ಗಣ. ಅಪ್ ಪ್ಲಸ್ ಅಂಶ ಅಭಂಶ. ಅಪ್ ಪ್ಲಸ್ the ಅಬ್ದಿ. ಅಪ್ ಪ್ಲಸ್ ಜಾತ ಅಬ್ಜಾತ. ಜಗತ್ ಪ್ಲಸ್ ಗುರು ಜಗದ್ಗುರು. ದಿಕ್ ಪ್ಲಸ್ ವಿಜಯ ದಿಗ್ವಿಜಯ. ಇವು 30 ಉದಾಹರಣೆಗಳು ಜಶ್ತ್ವ ಸಂಧಿಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.